ನಾಡಿನ ಬಂಗಾರದ ಗಿಂಡಿಲೇ, ನಾಡು ಸಿರಿಯಾದಿತಲೇ ಪರಾಕ್.
ಮಾತಾಡಕ್ ಬಿಡ್ರಿ ಅವ್ರಿಗೆ ಮೆಂಬರ್ ಕಾಂಡ್.
ಇವತ್ತಿನ ದಿವಸ ಶ್ರೀ ಮಾಲತೇಶ್ ಮೈಲಾರಲಿಂಗೇಶ್ವರನ ಸ್ವಾಮಿಯ ಕ್ಷೇತ್ರವು ನೂರಾರು ವರ್ಷದ ಇತಿಹಾಸವಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ಣಿಕವು ಒಳ್ಳೆ ವಿಜೃಂಭಣೆಯಿಂದ ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ಒಳ್ಳೆ ಶಾಂತಿಯುತವಾಗಿ ಎಲ್ಲ ಭಕ್ತಾದಿಗಳು ಇವತ್ತು ಕಾರ್ಣಿಕೋತ್ಸವವನ್ನು ಕೇಳ್ತಾರೆ. ನಾಡಿನ ಗಿಂಡಿ ಬಂಗಾರದ ಗಿಂಡಿ ಸಿರಿಯಾದಿತಲೇ ಬರಕಂತಂದ್ರೆ ಇವತ್ತು ಎಲ್ಲ ಸಮೃದ್ಧಿ ರೈತರ ಫಸಲಾಗಿರ್ಬೋದು. ಇವತ್ತು ರೈತರಿಗೆ ಒಳ್ಳೆ ಖುಷಿ ಪಡ್ತಕ್ಕಂಥ ವಿಚಾರ, ಮಳೆ ಬೆಳೆ ಸಂಪಾಗ್ತತೆ ಹಿಂಗಾರಿ ಅಂತಕ್ಕಂಥ ಭವಿಷ್ಯವಾಣಿಯನ್ನು. ಇದು ಹಿಂಗಾರಿಗೆ ಸಂಬಂಧಪಟ್ಟ ಕಾರ್ಣಿಕ. ಇದು ಫೆಬ್ರವರಿ ತಿಂಗಳಲ್ಲಿ ಆಗ್ತಕ್ಕಂಥ ಕಾರ್ಣಿಕ, ಅದು ಮುಂಗಾರಿಗೆ ಸಂಬಂಧಪಟ್ಟ ಕಾರ್ಣಿಕ, ಹಿರಿಯ ಮೈಲಾರದಾಗಿರ್ತದೆ. ಇದು ದೇವರಗುಡದಲ್ಲಿ ನಮ್ಮ ನಾಗಪ್ಪಜ್ಜ ಕಾರ್ಣಿಕ ಅವರು ಪ್ರತಿ ವರ್ಷದಂತೆ ಇದು 19ನೇ ವರ್ಷದ ಕಾರ್ಣಿಕವನ್ನು ನುಡಿತಾ ಬಂದಿದ್ದಾರೆ ಭವಿಷ್ಯವಾಣಿಯನ್ನು. ಅವರು ಕಾರ್ಣಿಕ ನುಡಿತಾ ಬಂದಿರೋದ 19 ವರ್ಷದಿಂದಲೂ ಸಹಿತ ಇದು ನಾಡಿನ ದೇಶಾದ್ಯಂತ ಸ್ವಾಮಿ ಕಾರ್ಣಿಕವು ಎಲ್ಲ ಭಕ್ತರಿಗೂ ಹಾಗೂ ರಾಜಕೀಯವಾಗಿ ಅಥವಾ ಇಡೀ ನಮ್ಮ ನಾಡಿನ ಭಕ್ತರಿಗೆ ಅಥವಾ ರೈತರಿಗೆ ಎಲ್ಲರಿಗೂ ಸುಖ ಸಮೃದ್ಧಿಯನ್ನು ನೀಡುತ್ತದೆ ಅಂತಂತ ಈ ಭವಿಷ್ಯದ ವಾಣಿಯ ಸಂಕೇತವಾಗಿರ್ತದೆ ಅಂತ ಹೇಳಿ.
ಕಾರ್ಣಿಕ್ ಹೆಸರು ಹೇಳ್ರಿ, ಏನಾಗಿದೆ ಕಾರ್ಣಿಕ?
ಕಾರ್ಣಿಕ್ ಏನಾಯ್ತು ಇನ್ನೊಂದ್ಸರಿ ಹೇಳ್ರಿ. ರಾಜಕೀಯವಾಗಿ ಹೆಂಗ್
ನಾಡಿನ ಬಂಗಾರದ ಗಿಂಡಿ ಸಿರಿಯಾದಿತಲೇ ಪರಾಕ್ ಅಂತ ಹೇಳಿ ಸ್ವಾಮಿಯ ಕಾರ್ಣಿಕವೂ ಆಗಿರ್ತದೆ.
ರಾಜಕೀಯವಾಗಿ ಏನಾಗುತ್ತೆ?
ರಾಜಕೀಯವಾಗಿ ಇವತ್ತು ದೇಶವನ್ನು ನಡೆಸ್ತಕ್ಕಂಥ, ರಾಜ್ಯವನ್ನು ನಡೆಸ್ತಕ್ಕಂಥ, ಒಳ್ಳೆ ಆಡಳಿತ ಕೊಡ್ತಕ್ಕಂಥ ಒಳ್ಳೆ ವ್ಯಕ್ತಿಗಳು ಸೃಷ್ಟಿ ಆಗ್ತಾರೆ ಅಂತಕ್ಕಂಥ ಈ ಭವಿಷ್ಯವಾಣಿಯಲ್ಲಿ ಕಂಡು ಬಂದಿರ್ತದೆ. ಹಾಗಾಗಿ ಇದ್ದವ್ರಿಗೆ ಏನು ಸಮಸ್ಯೆ, ಯಾರಿಗೂ ಏನು ಸಮಸ್ಯೆ ಆಗಲ್ಲ.
ಈಗ ಇದ್ದಾರೆ ಏನು ಸಮಸ್ಯೆ ಇಲ್ಲ.
ಈ ಭವಿಷ್ಯವಾಣಿಯ ಪ್ರಕಾರ ಹೇಳುವುದಾದರೆ ರಾಜಕೀಯವಾಗಿ ಯಾರಿಗೂ ಏನು ಕುಂಠಿತವಾಗ ಸಾಧ್ಯತೆ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಎಲ್ಲವೂ ಸಹಿತ ಒಳ್ಳೆ ಆಡಳಿತ ಕೊಡ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಬರ್ತಾರಂತ.
ತಮ್ಮ ಹೆಸರು?
ನಮ್ಮ ಹೆಸರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ದೇವಸ್ಥಾನ ಟೆಂಪಲ್ ಕಮಿಟಿಯ ಲೋಕಲ್ ಮೆಂಬರ್ ಸುರೇಶ್ ಎಂ ತಳಗೇರಿ ದೇವರು.
ಓಕೆ.
ನಾಡಿನ ಬಂಗಾರದ ಗಿಂಡಿ ಸಿರಿ ಆಯ್ತಿಲ್ಲ ಪರಾಕ್ ಅಂತಂದು ಶ್ರೀ ಕ್ಷೇತ್ರ ದೇವರಗುಡ್ಡ, ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕಿನ ಈ ಒಂದು ಇತಿಹಾಸ ಇರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ. ಈ ಒಂದು ಎಲ್ಲ ಜನರ ಒಂದು ಸಮೃದ್ಧಿ, ನಾಡಿನಾದ್ಯಂತ ಮಳೆ ಬೆಳೆ ಆಗ್ತಕ್ಕಂಥ ಎಲ್ಲ ಆರೋಗ್ಯದ ಬಗ್ಗೆ ಎಲ್ಲ ಒಂದು ಹೋಗ್ತಕ್ಕಂಥ ಬರ್ತಕ್ಕಂಥ ಭಕ್ತಾದಿಗಳು ಮುಂದಿನ ದಿನಮಾನಗಳಲ್ಲಿ ಒಂದು ಮಳೆ ಬೆಳೆಯಿಂದ ಹಿಡಿದು ಒಂದು ಆರೋಗ್ಯ ಭಾಗ್ಯದಿಂದ ಹಿಡಿದು ಸಿರಿ ಸಂಪತ್ತು ಗಿಂಡಿ ಬಂಗಾರದ ಗಿಂಡಿ ಆಕತೆ ಅಂತಂದು ಒಂದು ಬಂಗಾರದ ಒಂದು ಭವಿಷ್ಯವನ್ನು ನುಡಿತಕ್ಕಂಥ ನಾಗಪ್ಪ ಉರ್ಮಿ ಕಾರ್ಣಿಕದ ಗುರುವಾಯಿನವರು ಅವರು ಈ ಸತತ 11 ದಿನ ಉಪವಾಸ ಇದ್ದು ಒಂದು ವ್ರತವನ್ನು ಮಾಡಿ ಇಡೀ ರಾಜ್ಯಾದ್ಯಂತ ಭಕ್ತಾದಿಗಳಿಗೆ ಈ ಒಂದು ಭವಿಷ್ಯವಾಣಿ ಕೊಡುತ್ತಾರೆ. ಇಡೀ ರಾಜ್ಯಾದ್ಯಂತ ಒಳ್ಳೆ ಒಂದು ಭವಿಷ್ಯವಾಣಿಯನ್ನ ಸಮೃದ್ಧಿ ಆಕತಿ, ಹಿಂಗಾರಿ ಮಳೆ ಬೆಳೆ ಕೂಡ ಸಂಪಾಕತಿ, ಎಲ್ಲಾ ರೈತರಿಗೂ ಕೂಡ ಒಳ್ಳೇದಾಕತಿ ಅಂತಂದು ನಾಡಿನ ಬಂಗಾರ ಗಿಂಡಿ ಸಂಪ ಅಂತಂದ್ರ ಒಂದು ಒಳ್ಳೆ ಭವಿಷ್ಯವಾಣಿಯನ್ನ.
ಕಾರ್ಣಿಕ ಹೆಸರು ಹೇಳ್ರಿ.
ಅಲ್ಲ, ಕಾರ್ಣಿಕ ಹೇಳ್ರಿ ಇನ್ನೊಂದ್ಸರಿ. ರಾಜಕೀಯವಾಗಿ ಇದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ?
ನಾಡಿನ ಬಂಗಾರದ ಗಿಂಡಿ ಸಿರಿ ಆಯ್ತಲೆ ಪರಕಂದ್ರ ಈ ದೇಶದಲ್ಲಿರ್ತಕ್ಕಂಥ ಒಂದು ರಾಜಕಾರಣದ ಇರ್ಬೋದು, ಒಬ್ಬ ರೈತನಾಗಿರ್ಬೋದು, ಬಂಗಾರದ ಗಿಂಡಿ ಅಂದ್ರೆ ರೈತನು ಬರ್ತಾನ, ಎಲ್ಲರೂ ಕೂಡ ಒಂದು ಒಳ್ಳೆ ಶುಭ ಸುದ್ದಿ ಅಂತ ನಾ ಹೇಳ್ತೇನೆ. ಯಾಕಂದ್ರೆ ಹಿಂದಿನ ದಿನಮಾನಗಳಲ್ಲಿ ಕೂಡ ತಲಾಂತರ ಕೂಡ ಇಲ್ಲಿ ಆಗಿರ್ತಕ್ಕಂಥ ಕಾರಣಕ್ಕೆ ಎಲ್ಲವೂ ಕೂಡ ಸತ್ಯವನ್ನ ನುಡಿದಿದ್ರು. ಎಲ್ಲ ಸಿರಿ ಸಂಪತ್ತು ಆದಂದಾಗ ಎಲ್ಲ ಕೂಡ ಒಂದು ಮಹಾಮಾರಿ ಕೂಡ ಬಂದಾಗ ಎಲ್ಲ ಒಂದು ಸಮೃದ್ಧಿ ಒಂದು ಕಾಪಾಡಿದಂತಂದು ರಾಜಕೀಯವಾಗಿ ಕೂಡ ಒಂದು ಒಳ್ಳೆ ದೇಶವನ್ನು ಮುನ್ನಡೆಸ್ತಕ್ಕಂಥದ್ದಾಗಲಿ, ಈ ರಾಜ್ಯದವ್ರು ಮುನ್ನಡೆಸ್ತಕ್ಕಂಥದ್ದಾಗಲಿ, ಅವರು ಒಂದು ಒಳ್ಳೆ ಉತ್ತಮರಾಗಿ ಒಂದು ಬಂಗಾರದ ಗಿಂಡಿಯಾಗಿ ಜನಕ್ಕೆ ಒಂದು ಅವಕಾಶ ಒಳ್ಳೆ ಒಂದು ಕೆಲಸ ಮಾಡ್ತಾರೆ ಅಂತಂದು ಒಂದು ಭವಿಷ್ಯವಾಣಿ ಅಂತ.
ರಾಜಕೀಯವಾಗಿ ಯಾವ ರೀತಿ?
ತಮ್ಮ ಹೆಸರೇನು? ತಾವು ಹೆಂಗ್ ಕೆಲಸ ಮಾಡ್ತೀರಿ?
ನಾವು ಈ ದೇವಸ್ಥಾನದ ಕಮಿಟಿ ಚೇರ್ಮನ್ ಭರ್ಮಪ್ಪ ಉರ್ಮಿ ಅಂತಂದು.